ಒಂದು ವಿಚಿತ್ರ ಘಟನೆ ಅಂತ ಹೇಳಿದರೆ, ಶಿರೂರು ಒಂದು ಸ್ಲೈಡಿಂಗ್ ಮಣ್ಣಿಂದು ಆಗಿ ಸುಮಾರು 11 ಜನ ಮೃತಪಟ್ಟರು. ಅದರೊಳಗೆ 3 ಜನರ ಮೃತ ದೇಹ ಹುಡುಕಾಟದಲ್ಲಿ ಇದ್ವಿ. ಅದರೊಳಗೆ ಒಂದು ನಮ್ಮ ಕೇರಳದ ಅರ್ಜುನ ಮತ್ತು ಇಬ್ಬರು ನಮ್ಮ ಲೋಕಲ್ ಜನ, ಲೋಕೇಶ್ ಮತ್ತು ಜಗನ್ನಾಥ್ ಅಂತ. ಇವತ್ತು ಸುಮಾರು 73 ದಿವಸ ಆಯಿತು. ನಾವು 71ನೇ ದಿವಸ ಸತತ ಪ್ರಯತ್ನ. ಇವತ್ತು ನಾನು ಹೇಳ್ಬೋದು, ತಮ್ಮ ಇಲ್ಲಿಯ ಶಾಸಕರು, ತಮ್ಮ ಯುವ ಮಿತ್ರರು ಎ.ಕೆ. ಅಶ್ರಫ್ ಸಾಹೇಬರು ನಮ್ಮೊಡನೆ ಇದ್ದರು. ಭಾಳಷ್ಟು ಪ್ರಯತ್ನ ಮಾಡಿ ಕೊನೆಗೆ ಡ್ರಡ್ಜರ್ ಅಂತ ಒಂದು ಮಷೀನನ್ನು ತಂದು ನಾವು ಪ್ರಯತ್ನ ಪಟ್ಟು ಅದೊಂದು ಬಾಡಿ ತೆಗಿಲಿಕ್ಕೆ ಸಾಧ್ಯ ಆಯಿತು. ಸಿದ್ದರಾಮಯ್ಯನವರು ಒಂದು 5 ಲಕ್ಷ ರೂಪಾಯಿಯನ್ನು ಮಾನ್ಯ ವೇಣುಗೋಪಾಲ್ಜಿಯವರು ಮೊನ್ನೆ ಕೇರಳದಲ್ಲಿ ಬಂದಾಗ ಇವರೆಲ್ಲರೂ ಭೇಟಿಯಾಗಿ ಅವರ ಕುಟುಂಬಕ್ಕೆ ಹೇಗೆ ಕರ್ನಾಟಕ ಸರ್ಕಾರದಲ್ಲಿ ಹೇಗೆ ನೀವು ಕೊಡ್ತೀರೋ ಅದನ್ನು ಕೇರಳ ಸರ್ಕಾರಕ್ಕೂ ಅದೇ ಥರ ಭೇದ ಭಾವ ಇಲ್ಲದೆ ಕೊಡಬೇಕಂತ ಹೇಳಿದ ಮೇಲೆ ಮಾನ್ಯ ವೇಣುಗೋಪಾಲ್ ಅವರ ರಿಕ್ವೆಸ್ಟು ಮತ್ತು ನಮ್ಮ ಅಶ್ರಫ್ ಅವರು ರಿಕ್ವೆಸ್ಟ್ ಮಾಡಿದರು. ಆಮೇಲೆ ನಮ್ಮ MP ಅವರು ಸಹ ಇದ್ರ ಬಗ್ಗೆ ರಿಕ್ವೆಸ್ಟನ್ನು ಮಾಡಿ 5 ಲಕ್ಷ ರೂಪಾಯಿಯನ್ನು ನನ್ನ ಕೊಟ್ಕೊಂಡು ನಾನು ಅವರ ಮನೆಗೆ ತಲುಪಿಸಿ ಹೋದ್ಮೇಲೆ ನನ್ನ ಕರ್ತವ್ಯ ಮುಗೀತದಂತ ಇವತ್ತು ಹೇಳಿಕ್ಕೆ ಬಯಸ್ತೇನೆ. ಆ ಕರ್ತವ್ಯವನ್ನು ನಾನು ಮುಗಿಸಿಕೊಂಡು ಪುನಃ ಯಥಾವತ್ತಾಗಿ ನಮ್ಮ ಎರಡು ಕುಟುಂಬದ ಜನರ ಸದಸ್ಯರ ಬಾಡಿಯನ್ನು ತೆಗೀಲಿಕ್ಕೆ ನಾವು ಪುನಃ ಪುನಃ ಕಾರ್ಯಾಚರಣೆಯನ್ನು ಸ್ಟಾರ್ಟ್ ಮಾಡ್ತೇವೆ. ಕಾರ್ಯಾಚರಣೆ ಆಲ್ರೆಡಿ ಸ್ಟಾರ್ಟ್ ಇದೆ. ಆದರೆ ಭಾಳಷ್ಟು ಪ್ರಯತ್ನವನ್ನು ಪಟ್ಟಿದ್ವಿ, ಭಾಳಷ್ಟು ಜನರನ್ನು ಕರ್ಕೊಂಡು ಬಂದ್ವಿ, ಭಾಳಷ್ಟು ಮಷೀನನ್ನು ತಂದ್ವಿ.